ಸರಿ, ನನಗೆ ಗಾಬರಿ ಆಗೋಯ್ತು. ಇದ್ಯಾವ ಥರ ಆ್ಯಕ್ಚುಲಿ ಬೆಂಕಿ ಇರೋದು ಕೆಳಗೆ, ಅದು ಸೌದೆ ಒಲೆ, ಇವರೆಲ್ಲ ಅದು ಏನೋ ಒಂದು ಇದರಲ್ಲಿ ಒಂಥರ ಸೌದೆ ಒಲೆ, ಅದು ಕಂಟ್ರೋಲ್ ಮಾಡ ಏನು ಆಫ್ ಮಾಡಬೇಕು, ಇದನ್ನ ತೆಗಿಬೇಕಾ, ಇಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಬಾಂಡ್ಲೆ ಸಮೇತ, ಇದು ಇಳಿಸೋದು ಹೆಂಗೆ ಅದು ಗೊತ್ತಾ, ಎಲ್ಲ ಬಟ್ಟೆ ಯಾವುದೋ ರೆಡಿನೇ ಇರಲಿಲ್ವಲ್ಲ, ಅದೇ ಫಸ್ಟ್. ಕೊನೆಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಅದು ಹತ್ಕೊಂಡು ಮೇಲಕ್ಕೆ ಟಾಪ್ವರೆಗೂ ನೀರು ಹಾಕಕ್ಕೆ ಹೋದ್ರೆ ಇದ್ದದ್ದು ಇಷ್ಟು ಎತ್ತರ ಹೋಗ್ಬಿಡ್ತು ಬೆಂಕಿ ಟಾಪ್ಗೆ. ಅದು ಹಂಚಿನ ಮನೆ, I mean ಇದೆಲ್ಲ ರೀಪನ್ಸ್ ಎಲ್ಲ ಇದೆ, ಮನೆಗೆ ಬೆಂಕಿ ಹತ್ಕೊಂಡು ಎದಕ್ಕೆ ಆಗ್ಬಿಟ್ಟು ಕಾಲಲ್ಲಿ ಒದ್ದೆ ಬಿಟ್ಟೆ ಅಂತ. ಅದು ಬಾಂಡ್ಲೆ ಎಲ್ಲ ಎಗರೋಗಿ ಅಲ್ಲೊಂದು ಕಡೆ ಬಿದ್ದೋಯ್ತು, ಯಾಕಂದ್ರೆ ಬೆಂಕಿ ಸಮೇತ. ಯಾವ ಸೀಮೆ ಕತೆ ಅಪ್ಪ ಇದು, ಇನ್ನು ಈ ಹಣೆ ಬರ ಏನಿದು ಕತೆ ಅನ್ನೋ ಹತ್ರ ಆಗೋಯ್ತು ನನಗೆ. ಸರಿ, ಅದು ಸರ್ ಇಲ್ಲಿ ಅದು ಹೇಳ್ದಲ್ಲ ನಿಮಗೆ, ಆ ಕಡೆ ಸ್ವಲ್ಪ ದೂರ ಆಯ್ತದೆ, ಅಲ್ಲೋಗಿ ನೀವು ತಮಿಳ್ನಾಡಲ್ಲಿ ಊಟ ಸಿಗ್ತದ, ಅನ್ನ ಸಾಂಬಾರು ಸಿಗ್ತದ, ಓ ಸಿಗ್ತದೆ ಅಂತ. ಸುಮಾರು ದಿನ ನಾನು ಅನ್ನ ಬಿಸ್ಕೆಟ್ ಇದರಲ್ಲೇ ಬೆಡ್ಡಲ್ಲೇ ಜೀವ ಹೊಟ್ಟೋಗ್ಬಿಟ್ಟಿತ್ತು ನನಗೆ, ಏನಪ್ಪ ಕತೆ, ನನಗೆ ಏನು ಮಾಡಲಿ ಅಂತ ಅಂದ್ಬಿಟ್ಟು. ಇದರಲ್ಲಿ ಏನು ಮಾಡಿದೆ, ಕೊನೆಗೆ ಅಲ್ಲಿ ಹೋಗಿ ತಮಿಳ್ನಾಡಲ್ಲಿ ಊಟ ಮಾಡ್ಕೊಂಡು ಬಂದು ಇಲ್ಲಿ ಇದು ಶುರು ಮಾಡಿದ್ರು. ನೆಕ್ಸ್ಟು ಲೈಫ್ ಯಾವ ಥರ ಅಂತಂದರೆ, ಆಮೇಲೆ ಕೊನೆಗೆ ನನ್ನ ಸಿಬ್ಬಂದಿಗಳು ಯಾರು ಗೊತ್ತಿಲ್ಲ. ಆಮೇಲೆ ಅಲ್ಲಿ ಲೋಕಲ್ ವಾಚರ್ಗಳು ಅಂದರೆ ಲೋಕಲ್ ಫಾರೆಸ್ಟ್ ಪಾರ್ಥ ಅಂತ ಯಾರೋ ಇದ್ರು, ಇನ್ನೊಬ್ಬ ಏನು ಪದ್ಮನಾಭ ರಂಗನಾಥ ಅಂತ ಅಂದ್ಬಿಟ್ಟು ಗಾರ್ಡ್ಗಳು, ಇನ್ನು ಈ ಕಡೆ ಎಲ್ಲ ಗೇಟ್ ಗಾರ್ಡ್ಗಳು ವೀರ್ ಶೆಟ್ಟಿ ಅಂತ, ಇವನು ಆರಾಧ್ಯ ಅಂಡ್ ಬಸ್ ನಾಗರಾಜ್ ಅಂತ. ಅವನು ಗೇಟ್ನವ್ರನ್ನ ಕರೆಯೋಂಗಿಲ್ಲ, ಅವ್ರು ಪರ್ಮನೆಂಟ್ ಗೇಟ್ಗೆ. ಇಲ್ಲಿ ಬೀಟ್ ಗಾರ್ಡ್ಗಳು ಇವರಿಬ್ಬರು ಕಂಟ್ರೋಲ್ಗೆ ಇಬ್ಬರು ವಾಚರ್ಗಳಿದ್ದಾರೆ. ಅದರಲ್ಲಿ ಒಬ್ಬ ಗಾರ್ಡು ಅವನು ಸ್ವಲ್ಪ ಲೇಜಿ. ಅವನು ಯಾವ ಥರ ಅಂದರೆ ಯೂನಿಫಾರಮ್ ಹಾಕೊಂಡು ಬೆಳಗ್ಗೆನೆ ಸ್ನಾನ ಮಾಡಿಬಿಟ್ಟು ಯೂನಿಫಾರಮ್ ಹಾಕೊಂಡು ಬಂದು ಕಟ್ಲ ಮೇಲೆ ಕೂತ ಅಂತಂದರೆ ತಿಂಡಿ ತಿಂದು ಇದಾದ್ಮೇಲೆ ತಿರುಗಿ ಹೋಗ್ಬಿಟ್ಟು ಬಟ್ಟೆ ಬಿಚ್ಚಾಕ್ಬಿಟ್ಟು ಮಲ್ಗದೆ. ಎಲ್ಲ ಎಲ್ಲ ದೊಡ್ಡದಾಗಿ ಯೂನಿಫಾರಮ್ ಹಾಕೊಂಡು ಕಾಡ್ಗೆ ಹೊರಟ್ಬಿಡ್ತಾನೆ ಅಂದರೆ ಕಾಡಿಲ್ಲ. ಆಮೇಲೆ 2-3 ದಿನ ನೋಡಿದೆ ನಾನು, ಇದೇನು ಮಾಡೋದು, ನನಗೆ ಯಾರನ್ನು ಕರೀಲಿ ಅಂತ ನಾನು ಅನ್ನೋದ್ರೊಳಗೆ ಅವನೇ ಮಾರನೇ ದಿನ ಒಬ್ಬನೇ ಎತ್ಕೊಂಡು ಹೊರಟೆ. ಅವನ ಗನ್ನೆ, ಅದು ಗಾರ್ಡ್ ಗನ್, ನನಗೇನು ಗನ್ ಇಶ್ಯೂ ಆಗಿರಲಿಲ್ಲ, ಗನ್ ಇಶ್ಯೂ ಆಗಿರಲಿಲ್ಲ. ಸರಿ, ಅವಂದೇ ಗನ್ನು ಕೊಡಪ್ಪ ನಿನ್ಗೆ ಗನ್ನು ಸ್ವಲ್ಪ ಅದು ಇದರಲ್ಲಿ ಅಂತ ಅಂದ್ಬಿಟ್ಟು ಗನ್ ಇಸ್ಕೊಂಡು ನನ್ನ ವಾಚನೆ ಕರ್ಕೊಂಡು ಹೋಗಿ ಸರ್ ಅಂತ. ಓ ಕೊಡಪ್ಪ, ಒಳ್ಳೇದಾಯ್ತು, ನನಗೆ ಇದು ಜಾಗ ಗೊತ್ತಿಲ್ಲ, ಹೋಗಿ ಹೋಗಿ ಸರ್ ಅಂತ ಅಂದ್ಬಿಟ್ಟು. ಆಮೇಲೆ ಮುನಿಯ ಕುಳ್ಳ ಅಂತ ಇಬ್ರು ವಾಚರ್ಗಳು. ಆಮೇಲೆ ಕರ್ಕೊಂಡು ಅವನು ಹಿಂಗೆ ನಡೀತಾ ಇರ್ಬೇಕಾದ್ರೆ ಯಾತ್ಲಾಗ ಹೋಗವ ಸರ್ ಅಂತಂದ. ನನಗೆ ಬೀಟ್ಗಳ ಹೆಸರುಗಳು ಗೊತ್ತಿಲ್ಲ, ಕಾಡ ಹೆಸರು ಗೊತ್ತಿಲ್ಲ. ಆಮೇಲೆ ಇದಕ್ಕೆ ಏನದು ಇದ್ಯಾವುದು ಅಂದೆ, ಇದೇ ಪಚ್ಚಮಲೆ ಸರ್ ಅಂತ. ಪಚ್ಚಮಲೆಗೆ ಹೋಗ್ಬಿಡೋಣ, ಆಯ್ತು ಸರ್. ಆಮೇಲೆ ಎಲ್ಲರೂ ಬನ್ನಿ ಅಂತ ಅಂದ್ಬಿಟ್ಟು ಆ ರಣೋತ್ಸಾಹ. ಮೊದಲನೇ ದಿನ ಕಾಡಲ್ಲಿ ನಡಿಗೆ, ಕಾಡಲ್ಲಿ ಎಂಟ್ರೆನ್ಸು.
ಸರಿ ಹೊರಟು ನಾವು. ಹೊರಟಾದ್ಮೇಲೆ ಅದೇ ಯಾವುದು ಟ್ರ್ಯಾಕ್ ಅದು ಇದೆ ಸರ್, ಇದು ಕಾಲ್ದಾರಿ, ಇದು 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 ಎಂಥದ್ದು ಗೇಮ್ ರೋಡು, ಅಂದರೆ ಲಾರಿ ರೋಡು. ಇದ್ಯಾವ್ದು ಲಾರಿ ಹೆಂಗೆ ಲೋಡು ಇದಾಗ್ತದೆ ಸರ್, ಅಲ್ಲಿ ಬ್ಯಾಂಬು ಎಲ್ಲ ಕಟಿಂಗ್ ನಡೀತದೆ, ಕಟಿಂಗ್ ತಗೊಂಡು ಇಲ್ಲಿ ಇದೇ ರೋಡಲ್ಲಿ ಇದಾಗ್ತದೆ. ಅದು ಯಾವ ಥರ ಅಲ್ಲ, ಕಾಡಲ್ಲಿ ಕಡಿದ್ಬಿಟ್ಟು ಯಾರು ಪರ್ಮಿಷನ್ ಕೊಡ್ತಾರೆ ಅದಕ್ಕೆ? ಇಲ್ಲ ಸರ್, ಇಲ್ಲಿ ವೈಲ್ಡ್ ಇದು, ಅದು ಲೋಕಲ್ ಫಾರೆಸ್ಟ್ ಇದು, ಇಲ್ಲಿ ಬ್ಯಾಂಬು ಎಕ್ಸ್ಟ್ರಾಕ್ಷನ್ ಪರ್ಮಿಟ್ ಇದೆ, ತಮಿಳ್ನಾಡವರು ದುಡ್ಡು ಕೊಟ್ಟು ಏನದು ಕಾಂಟ್ರಾಕ್ಟ್ ಇದರಲ್ಲಿ ತಗೊಂಡು ಅವರು ಬಿಡ್ ಏನದು ಹರಾಜಲ್ಲಿ ತಗೋತಾರೆ, ಇಷ್ಟು ರೇಟು ಕೊಡ್ತೀನಿ ಇದಕ್ಕೆ ಒಂದು ಲಾಟ್ಗೆ ಅಂತ. ಯಾರು ಇದು ಜಾಸ್ತಿ ಇದು ಮಾಡ್ತಾರೆ ಅವ್ರಿಗೆ ಕೊಡ್ತಾರೆ. ನಾನು ಇದು ಕಾಡು ಕಂಪ್ಲೀಟ್ ಹೋಗ್ಬಿಡುತ್ತಲ್ಲ, ಬಿದಿರುಗಳು ಆನೆ ತಿನ್ನಕ್ಕೆ ಅದೆಲ್ಲ ಇಲ್ಲ ಸರ್, ಅದು ಸೆಲೆಕ್ಟೆಡ್ ಬಿದಿರಲ್ಲಿ ಒಂದೊಂದು ಗುಂಪಲ್ಲಿ ಎರಡೆರಡು ಬಿದಿರನ್ನ ಆ ಥರದ್ದೆಲ್ಲ ಇದೆ. ನನಗೆ ಬೇಸಿಕ್ ಗೊತ್ತಿಲ್ಲ, ನಾನು ಹೊಸದಾಗಿ ಎಂಟ್ರಿ ಆಗಿರೋದಿಲ್ಲ. ಅನುಭವ ಇದ್ದವ್ರು ಇದ್ರಲ್ಲ ಅವರು ಅದನ್ನು ಹೇಳ್ತಾ ಹೋದ್ರು, ಈ ಥರ ಇದೆ ಸರ್, ಹಾಗೆ ಇದನ್ನು ಕಟ್ ಮಾಡ್ತೀವಿ. ಇದೇ ಪಚ್ಚಮಲೆ, ಇದೇ ಇದು ಸರ್, ಇದು ಇದ್ರ ರೋಡ್. ಆಮೇಲೆ ಬ್ಯಾಂಬು ಬಗ್ಗೆ ಅದನ್ನು ಆ ಇನ್ಫಾರ್ಮೇಷನ್ ಹೇಳಿದ್ರು. ಒಂದು ಕ್ಲಂಪಲ್ಲಿ ಒಂದು ಇದರಲ್ಲಿ ಎರಡು ಗಳು ಮಾತ್ರ ಕಟ್ ಮಾಡಿ, ಎರಡೆರಡೆಗಳು ಅದು ಮಾರ್ಕ್ ಮಾಡಿರೋ ಗಳು ಮಾತ್ರ ಕಟ್ ಮಾಡಬೇಕು, ಇಡೀ ಕ್ಲ್ಯಾಂಪನ್ನೇ ಇಡೀ ಬ್ರಾಂಚೇ ಫುಲ್ ಕಟ್ ಮಾಡೋಂಗಿಲ್ಲ. ಅಂದರೆ ಇನ್ನೊಂದು ಬುಡದಲ್ಲಿ ಅದು ಚಿಗುರುತ್ತೆ, ಅದು ಗಳು ಏನು ಬ್ಯಾಂಬು ಏನು ಕ್ಲಂಪ್ ಹಾಳಾಗಲ್ಲ. ಅದೆಲ್ಲ ನಮಗೆ ನಾಲೆಜ್ ಇರಲಿಲ್ಲ, ಇದು ಆ ಥರ ಎಂಟ್ರಿ ನಮಗೆ ಇವೆಲ್ಲ ಬೇಸಿಕ್ ಫಂಡಮೆಂಟಲ್ಸ್ ಗೊತ್ತಿಲ್ಲ. ನಾವು ಸರಿ ಆಯಿತು ಅಂದ್ಬಿಟ್ಟು ಕಾಲ್ದಾರಿಲಿ ಹೋಗೋಣ ಸರ್, ಗೇಮ್ ರೋಡಲ್ಲಿ ಹೋಗೋಣ, ನಡ್ಕೊಂಡು ಇದು ಕಾಲ್ದಾರಿ ಇದಿದೆಯಲ್ಲ ನಮ್ಮದು, ಅಂದರೆ ಕಾಲ್ದಾರಿ ಒಂದು ಸಿಂಗಲ್ ಪಾತ್, ಅದು ಮನುಷ್ಯ ಹೋಗೋಂಗೆ. ಇದು ರೋಡೇ ಇತ್ತು, ಬಳಸ್ಕೊಂಡು ಹೋಗೋ ರೋಡು ಸುತ್ಕೊಂಡು ಹೋಗ್ತದೆ, ಲಾಂಗ್ ಆಗ್ತದೆ ಅದು. ಇದು ಶಾರ್ಟೆಸ್ಟ್ ವೇ ಸರ್ ಇದು. ಸರಿ, ಯಾವ್ದು ಬೇಕು ಸರ್? ಶಾರ್ಟೆಸ್ಟ್ ವೇನೇ ನಡಿ, ನಡ್ಕೊಂಡು ಹೋಗ್ತಾನೆ ಅಂತ. ನನಗೆ ಆ್ಯಕ್ಚುಲಿ ಕಾಡಲ್ಲಿ ಅದು ನಡೆದು ರೂಢಿ ಇಲ್ಲ, ಕಾಡಿನ ದಾರಿ ಸುಪರಿಚಿತ ಅಲ್ಲ. ನಾವೆಲ್ಲ ಏನಾದ್ರು ಸಿಟೀಲಿ ಆಗೇನಂದರೆ ಇದು ಇದು ಆರಾಮಾಗಿರೋ ಇದು ರೋಡ್ಗಳಲ್ಲಿ ಕ್ರಾಸ್ಗಳಲ್ಲಿ ಓಡಾಡ್ಕೊಂಡು ಟೀ ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡಿದ್ದವರು. ಬೇಸಿಕಲಿ ನಮಗೆ ಅದು ಇದು ಇಲ್ಲ, ಏನದು ರೂಢಿನೇ ಇಲ್ಲ. ಜೊತೆಗೆ ಆಗ ಸಿಕ್ಕಾಪಟ್ಟೆ ಅದು ಬೇರೆ ಏನು ಕೆಲಸ ಇಲ್ವಲ್ಲ, ಸಿಗರೇಟು ಟೀ ಸಿಗರೇಟು ಟೀ ಅಂತ ಇದು ಮಾಡಿ ಮಾಡಿ ಅದು ಏನಂದರೆ ಸಿಗರೇಟ್ ಇದಾಗ್ಬಿಟ್ಟಿತ್ತು, ಒಂದು ಅಡಿಕ್ಟ್ ಆಗ್ಬಿಟ್ಟಿತ್ತು. ಇದ್ರಲ್ಲಿ ಏನಾಯಿತು, ಏನು ಶಾರ್ಟ್ ಕಟ್ಟಲ್ಲಿ ಹೋಗೋಣ ಒಂದು ಇದರಲ್ಲಿ ಇದು ಕುರುಕುವಳಿ ಅದೇನೋ ಅವ್ರು ಹೇಳೋದು ಇದರಲ್ಲಿ ಕುರುಬರು ಅಲ್ಲಿದೆ ಅದೇ ಸರ್, ಇದೇ ರೋಡು ಹಿಂಗೆ ಹೋಗ್ತದೆ, ಅದು ಅಲ್ಲಿಂದ ಬಳಸಿ ಹಂಗೆ ಸುತ್ತಿ ಇದು ನೆಟ್ಗೆ ಹೋಗ್ಬಿಡ್ತದೆ ನಡೆಯೋದು. ಅಲ್ಲಿ ಏನಾಗ್ತದೆ, ನನಗೆ ಇದು ಐಡಿಯಾನೇ ಇಲ್ಲ ಅಷ್ಟರ ಮಟ್ಟಿಗೆ ಸ್ಟೇನ್ ಆಗ್ತದೆ ಅಂತ. ಅದು ಆ್ಯಕ್ಚುಲಿ ಈ ಥರದ್ದು ಹೋಗ್ಬೇಕಲ್ಲಿ. ಅಂದರೆ ನಮ್ಮ ಮೊಣಕಾಲು ಬಂದು ನಮ್ಮ ಈ ಗಡ್ಡಕ್ಕೆ ಹೊಡೀತದೆ. ಹೆಜ್ಜೆ ಊರಿದ್ರೆ ಹಿಂಗೆ ಬಕ್ ನಾವು ಅಂದರೆ ಅಲ್ಲಿ ನಮ್ಮ ಲೆವೆಲ್ ಮೂಗಿನ ಲೆವೆಲ್ಗೆ ಅದು ಆ ಬೆಟ್ಟ ಬಂದು ಟಚ್ ಆಗ್ತದೆ. ನಾವಿಲ್ಲಿ ಹೆಜ್ಜೆ ಇಡ್ಬೇಕಾದ್ರೆ ಮಂಡಿಗೆ ಈ ಗಡ್ಡ ಹೊಡಿತದೆ ಆ ಥರ.
ಆಮೇಲೆ ಅದು ಸುಮಾರು ದೂರ ಅಂದರೆ ಒಂದು 10 ನಿಮಿಷ ಅಷ್ಟೆ. ಅದು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಮಾಡಲ್ಲ, ಜೊತೆಗೆ ಪ್ರಾಕ್ಟೀಸ್ ಇಲ್ಲ. ಎಲ್ಲಿ ಒಂದೇ ಕಡೆ ಏನು ಉಸಿರೆಲ್ಲ ಬಂದ್ಬಿಟ್ಟು ಏನೋ ನನ್ನ ಲಂಗ್ಸಲ್ಲಿರೋ ಇದೆಲ್ಲ ಔಟ್ ಬರ್ಸ್ಟ್ ಆಗಿ ಬ್ಲಾಸ್ಟೇ ಆಗ್ಬಿಡುತ್ತೇನೋ ಅನ್ನೋ ಥರ ಸ್ಟೇನ್ ಆಗ್ಬಿಡ್ತು ನನಗೆ. ಆಮೇಲೆ ಇವರು ಆರಾಮ್, ಯಾಕಂದ್ರೆ ರೂಢಿ ಆಗಿತ್ತು, ಪ್ರತಿದಿನ ನಡೀತಿಲ್ಲ ನಮಗೆ, ನನಗೆ ರೂಢಿ ಇಲ್ಲ. ಬನ್ನಿ ಸರ್ ಬನ್ನಿ ಸರ್ ಅಂತ ಇದ್ದಾರೆ, ಕೈ ಹಿಡ್ಕೊಳ್ಳ ಸರ್ ಅಂತ. ಇಲ್ಲ ಇಲ್ಲ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಎಲ್ಲಿ ಆಗ್ತಾನೆ ಇಲ್ಲ, ಹೆಜ್ಜೆ ಇಡ್ತಾ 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 ಅಂತ ಇಲ್ಲೂ ಇದು ಇಡೀ ಲಾಕ್ ಆಗಕ್ಕೆ ಶುರು ಆಯಿತು. ಉಸಿರು ಅಂತಂದರೆ ದಮ್ ಬರಕ್ಕೆ ಶುರು ಆಗ್ಬಿಡ್ತು, ಫುಲ್ ಸುಸ್ತಾಗ್ಬಿಟ್ಟೆ. ಆಮೇಲೆ ಅನ್ನಿಸ್ತು ಇನ್ನು ಒಂದು ಟರ್ನಿಂಗ್ ಬಂತು ಒಂದು ಬಂಡೆ ಹಿಂದೆ, ಅವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ರು, ನಾನು ಹೋಗ್ಬಿಟ್ಟು ಒಂದು ಬಂಡೆ ಹಿಂದೆ ಉಸಿರು ತಗೋಬೇಕಲ್ಲ. ಹತ್ತಾ ಹತ್ತಾ ಅವರು ಮುಂದೆ ಮುಂದೆ, ಯಾಕಂದ್ರೆ ಎಲ್ಲ ಎಕ್ಸ್ಪೀರಿಯನ್ಸು, ಸ್ಲಿಮ್ ಆಗಿದ್ರು, ಎಲ್ಲ ಥರದ್ದು ಮುಂದೆ ಹೋಗ್ಬಿಟ್ರು. ನನ್ನ ಕೈಲಿ ಆಗ್ಲಿಲ್ಲ, ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕರೀಲ ಅವ್ರನ್ನ, ಆಗಲ್ಲ ಅಂತ ಹೇಳಲ್ಲ, ನಿಂತ್ಕೊಳ್ಳಿ ನಿಧಾನಕ್ಕೆ ಹೋಗೋಣ ಅಂತ ಹೇಳಲ್ಲ. ಅವರು ಒಂಥರ ಮಾಮೂಲಿ ನೆಲದಲ್ಲಿ ಎಂಥದ್ದು ಪ್ಲೇನ್ ಇದರಲ್ಲಿ ನಡೆದಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಾರೆ. ಅವ್ರೆಲ್ಲ ರೂಢಿ ಆಗ್ಬಿಟ್ಟಿತ್ತು ಎಲ್ಲ ಟ್ರೈಬಲ್ ವಾಚರ್ಗಳು. ಇನ್ನೊಬ್ಬ ಅವನು ಸ್ಲಿಮ್ ಆಗಿ ಪದ್ಮನಾಭ ಅಂತ, ಅವನು ಭಾರಿ ಸ್ಲಿಮ್ ಆಗಿ ಇದಾಗಿದ್ದ, ಅಂದ್ರೆ ಅವನು ರೂಢಿ ಆಗ್ಬಿಟ್ಟಿತ್ತು ಎಲ್ಲರಿಗೂ. ನನಗೆ ಅದೇ ಮೊದಲನೇ ದಿನ ಮೊದಲನೇ ಅನುಭವ ನನಗೆ ಅರ್ಥ ಆಗ್ತಿಲ್ಲ. ಆಮೇಲೆ ಒಂದು ಬಂಡೆ ಹಿಂದೆ ಅಂದ್ರೆ ಟರ್ನ್ ಬಂತು, ಅವ್ರು ಮುಂದೆ ಹೋಗ್ಬಿಟ್ಟಿದ್ದು, ನಾನು ಹಂಗೆ ಅವಸ್ಕೊಂಡು ಅಲ್ಲೇ ನಿಂತ್ಕೊಂಡೆ. ಏನ್ ಮಾಡೋದು ಈಗ ಅರ್ಥ ಆಗ್ತಾ ಇನ್ನು ಆಗಲ್ಲ ಅಂತ ಗೊತ್ತಾಗೋಯ್ತು ನನಗೆ. ಇನ್ನು ಕಾಲ್ ಬೆಟ್ಟ ಅಲ್ಲ, ಒಂದು 20% ಬೆಟ್ಟನೂ ಹತ್ತಿಲ್ಲ ನಾನು. ಇನ್ನು ಏನಪ್ಪ ಮಾಡೋದೀಗ, ಕರ್ಕೊಂಡು ಬಂದ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿದ್ದೀನಿ, ಎಲ್ಲಿ ಹೋಗ್ಲಿ ನಾನು, ಇಲ್ಲ ಆಗದೇ ಇಲ್ಲ. ಆಮೇಲೆ ಹೆಂಗೆ ಹೇಳೋದು ಇವ್ರಿಗೆ. ಆಮೇಲೆ ಅವನು ಇಳ್ಕೊಂಬಂದ, ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ. ಬಂದೆ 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 ಅಂತ. ಇನ್ನೊಂದು ಕ್ರಾಸ್ ಹಂಗೇನೆ ಹೋದೆ, ತಿರುಗಿ ಇನ್ನೊಂದು ಅಷ್ಟು ದೂರ ಆಗ್ತದೆ, ತಿರುಗಿ ಅಲ್ಲಿಗೆ ಎಕ್ಸಾಕ್ಟ್ ಫುಲ್ ಬರ್ನ್, ಎದೆ ಎಲ್ಲ ಉರಿ. ಆಮೇಲೆ ಸರ್ ಹೋಗೋಣ, ಏನು ಮಾಡೋದು ಸರ್ ಅಂತ. ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ. ಹೋಗೋಣ ಸ್ವಲ್ಪ ಹಂಗೆ ಅಂತ ಅಂದ್ಬಿಟ್ಟು ಹಂಗೆ ಇದು ಮಾಡಿ ನಿಂತ್ಕೊಂಡೆ. ಅವರೆಲ್ಲ ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಏನು ಬಿದ್ದು ಬಿದ್ದು ನಗ್ತಾವ್ರೆ. ಒಂದು ಇನ್ನೊಂದು ಮುಂದಿನ ಬಂಡೆಗೆ ಹೋಗ್ಬಿಟ್ಟು ಈ ಕತೆ ನೋಡಪ್ಪ ಅಂದ್ಬಿಟ್ಟು ಅವ್ರವರೇ ನಗ್ತಾ ಇದ್ರು. ಕೇಳಿಸ್ತಾ ಇತ್ತು ನನಗೆ, ಎಂಥ ಅವಮಾನ ಆಗೋಯ್ತಲ್ಲಪ್ಪ ಅಂದ್ರೆ ಇದು ಈ ಬೆಟ್ಟ ಹತ್ಬಿಡ್ತೀನಿ ಗುಡ್ಡ ಹತ್ಬಿಡ್ತೀನಿ ಅಂತ ಇದು ಮಾಡ್ಕೊಂಡವನು ಬರೀ ಒಂದು ಅದೇ ಹೇಳ್ದಲ್ಲ 15% ಇಲ್ಲ, ಆ ಸಣ್ಣದು ಇನ್ನೂ ಬೇಸೆ ಹತ್ತಿಲ್ಲ ನಾನು, ಅಲ್ಲಿಗೆ ಮುಗ್ದೋದೆ ನಾನು.
ಇಲ್ಲ ನಾ ಸರ್ ನಾಳೆ ಬರೋಣ ಸರ್ ಅಂತ. ಬರೋಣ ಅಂತ. ಸದ್ಯ ನನಗೆ ಅದೇ ಬೇಕಾಗಿತ್ತು. ತಿರ್ಗಿ ಅವ್ರಿಗೆ ನಗು, ಹೆಂಗೆ ಯಾವ ಥರ ಭಾರಿ ಏನೋ ಇದರಲ್ಲಿ ಹತ್ತು ಬಿಡ್ತೀನಿ, ಅದು ಮಾಡ್ತೀನಿ ಅಂತೇನೋ ಇದು ಅನ್ಕಂಡ ಅಂತ. ಅಂದರೆ ಇನ್ನೊಂದು ಅವ್ರಿಗೆ ಏನಂತಂದರೆ, ನಾನು ಅಡಿಷನಲ್ ಆಗಿ ಅಲ್ಲಿ ಹೋಗಿರೋದು ಅದು ಸ್ಪೆಷಲ್ ಡ್ಯೂಟಿ ಪೋಚಿಂಗ್ ಅಷ್ಟೇ. ಪೋಚಿಂಗ್ ವಿಚಾರ ಅದು ಏನು ಮಾಡಬೇಕು, ಯಾರು ಇನ್ಸ್ಟ್ರಕ್ಷನ್ ಇಲ್ಲ, ಯಾರು ಪೋಚಿಂಗ್ ಮಾಡ್ತಾರೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರು ಹೇಳ್ತಾ ಇಲ್ಲ. ಬರೋ ರಿಪೋರ್ಟ್ ಮಾಡಿದ್ದೀನಿ ಅಷ್ಟೇ, ಅಲ್ಲಿ ಅವರು ಅಷ್ಟೇ ಹೋಗಲ್ಲಿ ಅಷ್ಟೇ. ಇಲ್ಲಿರೋರು ಲೋಕಲ್ ಅವರು, ಅವ್ರದ್ದೇನೆಂದರೆ ಈಗ ವೈಲ್ಡ್ ಲೈಫ್ ಬಗ್ಗೆ ಅವ್ರಿಗೆ ಕನ್ಸರ್ನ್ ಇಲ್ಲ. ನನಗೆ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಅದು ನನ್ನ ಆರ್ಡ್ರಲ್ಲಿ ಏನಿದೆ ಅಂತ. ಆಂಟಿ ಪೋಚಿಂಗ್ ನನಗೂ ನಂದು ರೆಸ್ಪಾನ್ಸಿಬಿಲಿಟಿ, ನಂದು ಟೈಪ್ ಆಫ್ ವರ್ಕ್ ಅಂದರೆ ನಾನು ಏನು ಮಾಡಬೇಕು ಇಲ್ಲಿ. ನನ್ನ ಮೊದಲನೇ ಹೆಜ್ಜೆ ನಾನು ಕಾಡಲ್ಲಿ ಇಡ್ತಾ ಇರೋದು. ನನಗೆ ಅದು ನನಗೆ ಇನ್ಸ್ಟ್ರಕ್ಷನ್ ಇಲ್ಲ, ಇನ್ಸ್ಟ್ರಕ್ಷನ್ ಇದು ಅದಕ್ಕೆ ಆ್ಯಕ್ಚುಲಿ ಕೊಡಬೇಕು, ನಿಮ್ಮದು ಕರ್ತವ್ಯಗಳು ಏನೇನು ಏನೇನು ಮಾಡಬೇಕು ಅಂದ್ರೆ ಅದು ಇನ್ನೊಂದು ಕ್ರಿಯೇಟೆಡ್ ಪೋಸ್ಟ್, ಅದು ಆಂಟಿ ಪೋಚಿಂಗ್ ಫಾರೆಸ್ಟರ್ ಅಂತ. ಇವರೆಲ್ಲ ಲೋಕಲ್, ಅದು ಆಗ ಲೋಕಲ್ಲೇ ಮಹದೇಶ್ವರ ಬೆಟ್ಟ, ಈಗೆಲ್ಲ ವೈಲ್ಡ್ ಲೈಫ್ ಈಗ ಟೈಗರ್ ಆಗೋದ್ರಲ್ಲಿದೆ. ಆಗ ರೂಲ್ಗಳು ಸ್ಟ್ರಿಕ್ಟ್ ಇರಲಿಲ್ಲ. ಏನೇ ಆಪರೇಷನ್ಗಳು ಈಗಿನ ವೈಲ್ಡ್ ಲೈಫ್ ಇದ್ರಲ್ಲಿ ಆಗ್ತಾ ಏನಂತಂದ್ರೆ, ಒಂದು ಮರ ಬಿದ್ರೂ ಒಂದು ಗಿಡ ಬಿದ್ರು ಏನೇ ಬಿದ್ರೂ ಅದನ್ನ ಎತ್ತುವಂಗಿಲ್ಲ, ಎಕ್ಸ್ಟ್ರಾಕ್ಷನ್ ಮಾಡುವಂಗಿಲ್ಲ. ಅದು ಹೆಂಗಿದ್ದದು ಹಂಗೆ ಸಾಗಬೇಕು. ಈಗ ನಾವು ಇನ್ನೊಂದು ರೂಲ್ ಎಲ್ಲ ಏನೋ ಬರ್ತಾ ಇದೆ ಅಂತೆ, ಅದು ಏನೋ ಯಾವುದೇ ವನ್ಯಪ್ರಾಣಿ ಸತ್ತರೆ ಅದ್ರ ಬಾಡಿನೂ ಎತ್ತುವಂಗಿಲ್ಲ, ಅದು ಕೊಳಿಬೇಕು, ಅದು ಕೊಳೆತ್ಬಿಟ್ಟು ಅದೇ ಅದಕ್ಕೆ ಒಂದು ಭೂಮಿಗೆ ಫಲವತ್ತಾಗಬೇಕು. ಆಮೇಲೆ ಬೇರೆ ಪ್ರಾಣಿಗಳು, ಇವು ಎಂಥದ್ದು ನರಿಗಳು, ಇವು ಕಾಡು ಇದೆಲ್ಲ ಅದನ್ನ ಬಂದು ತಿಂದು ಮುಂದಕ್ಕೊಂದು ಆಕ್ಚುಲಿ ಎಕೋ ಬ್ಯಾಲೆನ್ಸ್ ಅಂತಾರೆ ಅದಕ್ಕೆ, ಇದಂತೆ ಅದು ಅವಾಗೆಲ್ಲ ಅದೆಲ್ಲ ಬರ್ತಾ ಬರ್ತಾ ಅದು ವೈಲ್ಡ್ ಲೈಫ್ ಅಂತ ಡಿಕ್ಲೇರ್ ಆದ್ಮೇಲೆ ಆ ರೂಲ್ ಅಪ್ಲೈ ಆಗ್ತಾ ಬಂತು ನಮಗೆ. ಅದು ಅವಾಗೆಲ್ಲ ಲೋಕಲಲ್ಲಿ ಹೇಳ್ಕೊಡೋರು ಯಾರಿಲ್ಲ, ಏನೇನು ನಾನೇನು ಮಾಡ್ಬೇಕು ಅಲ್ಲಲ್ಲ. ಆಕ್ಚುಲಿ ನಾನು ಲೋಕಲಲ್ಲಿ ವೈಲ್ಡ್ ಲೈಫ್, ಇದೊಂದು ತಮಾಷೆ ಅಂದ್ರೆ ಲೋಕಲ್ ರೇಂಜ್ ಅದು. ನಾನು ವೈಲ್ಡ್ ಲೈಫ್ ಆಂಟಿ ಪೋಚಿಂಗ್ ಇದು ಸ್ಟಾಫ್. ಅದು ನನಗೆ ಸಿಬ್ಬಂದಿಗಳಿಲ್ಲ, ಗನ್ನಿಲ್ಲ. ಅಂದ್ರೆ ಯಾರು ಪೋಚಿಂಗ್ ಮಾಡ್ತಾರೆ, ಯಾವ ಏರಿಯಾದಲ್ಲಿ ಪೋಚಿಂಗ್ ನಡೀತಿದೆ ನನಗೆ ಬೇಸಿಕಲಿ ಏನೂ ಗೊತ್ತಾಗ್ತಿಲ್ಲ. ಸರಿ, ಇನ್ನೇನು ಮಾಡೋಣ, ಅದು ಅಷ್ಟೇ, ನಂದು ಇಷ್ಟೇ ಇರಬೇಕು, ಇವ್ರದ್ದು ಇನ್ಸ್ಟ್ರಕ್ಷನ್ ಪ್ರಕಾರ. ಇದು ಇವರು ಹೇಳ್ಕೊಡ್ತಾ ಇಲ್ಲ ನನಗೂ ಇಲ್ಲಿ ಇಲ್ಲ. ನಾನು RFNR instruction ಇದನ್ನ ಮಾಡ್ಬೇಕು, ನೀನು ಎಲ್ಲಿ ಏನು ನಡೀತದೆ ಆ ಏರಿಯಾ ನೋಡು, ಇಲ್ಲಿ ನೋಡು, ಅದನ್ನ ಏನಾರು ಹೇಳ್ಬೇಕು. ನನಗೆ ಯಾರು ಹೇಳ್ಕೊಡೋರಿಲ್ವಲ್ಲ. ಸರಿ, ಅವ್ರು ಹೋದ ಕಡೆ ಹೋಗೋದು ನಾನು. ಯಾರು ನನಗೆ ಅದನ್ನ ಇಲ್ಲಿ ನನ್ನ ನೇಚರ್ ಆಫ್ ವರ್ಕ್, ನನ್ನ ಟೈಪ್ ಆಫ್ ವರ್ಕ್ ಎಲ್ಲಿ ಏನು ಮಾಡಬೇಕು ಅಂತ ನನಗೆ ಅಲ್ಲಿ ಆರ್ಡರ್ ನೋಡಿದೆ ನನ್ನ ಆಂಟಿ ಪೋಚಿಂಗ್ ಇದಷ್ಟೇ. ನನಗೆ ಸಿಬ್ಬಂದಿ ಯಾರು, ನನ್ನ ಲಿಮಿಟೇಷನ್ ಏನು, ಏರಿಯಾ ಯಾವುದು, ಎಲ್ಲಿ ಏರಿಯಾಗೆ ಕವರ್ ಮಾಡ್ಬೇಕು ನಾನು, ಪೋಚಿಂಗ್ ಎಲ್ಲಿ ನಡೀತದೆ, ನನಗೆ ಮಿನಿಮಮ್ ನಾಲೆಡ್ಜ್ ಬೇಕಲ್ಲ. ಅಂದರೆ ಯಾರು ಹೇಳ್ಕೊಡೋರಿಲ್ಲ ನನಗೆ. ಆ್ಯಕ್ಚುಲಿ ಅದು RFದ್ದು ಜವಾಬ್ದಾರಿ. ನಾನು ಏನು ಮಾಡಬೇಕು ಅಂದ್ರೆ ನನಗೆ ಅಲ್ಲಿ ಕ್ರಿಯೇಟೆಡ್ ಪೋಸ್ಟ್ ಅದು, ಅಂದರೆ ಲೋಕಲ್ ಏರಿಯಾದಲ್ಲೇ ಒಂದು ಪೋಸ್ಟನ್ನು ಪೋಚಿಂಗ್ ಕಂಟ್ರೋಲ್ ಮಾಡೋಕ್ಕೆ.
ಅದು ವೈಲ್ಡ್ ಲೈಫ್ ಏರಿಯಾದಲ್ಲಿ ವೈಲ್ಡ್ ಲೈಫ್ ಇದು ಪ್ರೊಟೆಕ್ಷನ್ ಅದು ಸರಿ. ಇಲ್ಲಿ ಏನಾಗಿದೆ ಅಂದ್ರೆ ಲೋಕಲ್ ಅಲ್ಲಿ ಎಲ್ಲಾ ವ್ಯವಹಾರಗಳು, ಮರ ಹೋಗ್ತದೆ ಅಲ್ಲಿ, ಮರ ಅಂತೀನಿ ಏನದು ಬ್ಯಾಂಬೂ ಹೋಗ್ತದೆ, ಈ ಕಡೆಯಿಂದ ಕವಳಿ ಹಣ್ಣು ಹುಣಸೆ ಹಣ್ಣು ಅದು ಹೋಗ್ತದೆ, ಈ ಕಡೆಯಿಂದ ಏನದು ಕರಿಕಲ್ಲುಗಳು. ಆಗ ಒಂದು 4-5 ಇದಿತ್ತು ಕಂಪನಿಗಳು ಎಂಥದ್ದು ಕರಿಕಲ್ಲು ಇದು ಗಣಿಗಳು, ಅಂದ್ರೆ ಅದನ್ನ ಇದು ಮಾಡೋದು, ಬೆಟ್ಟ ಬೆಟ್ಟನೇ ಹೊಡೆದು ಇಡೀ ಬೆಟ್ಟ ಅದು ಯಾರು ಅದನ್ನ ಆ ಕಾಲದಲ್ಲಿ ಅಂತ ಒಳ್ಳೆ ಸುಂದರವಾಗಿರೋ ಬೆಟ್ಟಗಳನ್ನ ಅದನ್ನ ಕಲ್ಲು ಮಾಡಿ ಕರಿಕಲ್ಲು ಮಾಡಿ, ಕರಿಕಲ್ಗೆ ಭಾರಿ ಫೇಮಸ್ ಅದು ಆ ಏರಿಯಾ. ಅದನ್ನ ಆಟ ಆ ಥರ ಏನಾಯ್ತು, ಗೋಪೆಕ್ಸ್ ಇಂದ ಹಿಡಿದು ಉಮಾ ಮೈನಿಂಗ್ಸ್ ಇಂದ ಹಿಡಿದು ಅದೇ ಏನು ಸುಮಾರು ಹೆಸರುಗಳಿದೆ. ಒಂದು ಅಲ್ಲಿಂದ ಅಲ್ಲಿವರೆಗೂ ಗೋಪಿನಾಥ ಪೂರ್ತಿ ಅಲ್ಲಿಂದ ಅಲ್ಲಿವರೆಗೂ ಕರಿಕಲ್ ಕ್ವಾರಿಗಳು. ಅದು ಫಸ್ಟ್ ಫಸ್ಟ್ ಗೊತ್ತಾ. ಆಮೇಲೆ ಒಂದು ಲಾರಿ ಬಂತು, ಇದೇನಿದು ಅಂದ್ರೆ, ಸರ್ ಇಲ್ಲಿ ಕಾಡಲ್ಲಿ ಕಲ್ಲು ಹೊಡಿತಾರೆ ಅಂದ್ರೆ, ಕಾಡಲ್ಲಿ ಕಲ್ಲು ಹೊಡಿ, ಕಾಡಲ್ಲಿ ಟ್ರೆಸ್ಪಾಸಿಂಗೇ ಇಲ್ಲ, ಲಾರಿಗಳು ಸರ್ ಇಲ್ಲ, ಇದು ಪರ್ಮಿಷನ್ ಇದೆ, ಇಲ್ಲಿ 4-5 ಕ್ವಾರಿಗಳಿದೆ, ಆ ಕ್ವಾರಿಗಳಿಂದ ಕರಿಕಲ್ಲನ್ನ ಬ್ಲಾಸ್ಟ್ ಮಾಡಿ, ಬ್ಲಾಸ್ಟ್ ಬೇರೆ, ಬ್ಲಾಸ್ಟ್ ಆಕ್ಚುಲಿ ವೈಲ್ಡ್ ಲೈಫ್ಗೆ ಡ್ಯಾಮೇಜ್ ಅದು ಅದೇನೆ, ವೈಲ್ಡ್ ಲೈಫ್ಗೆ ಡ್ಯಾಮೇಜ್ ಆಗೋದು ಬ್ಲಾಸ್ಟಿಂಗು ಅಂತಲ್ಲಿ. ಈಗ ಬ್ಲಾಸ್ಟಿಂಗ್ ಎಲ್ಲ ಮಾಡಿದ್ರೆ ವೈಲ್ಡ್ ಲೈಫ್ ಎಲ್ಲಿ ನಿಲ್ತದೆ? ಇಲ್ಲಿ ನಾನು ಹಾಕಿದ್ದು, ನಾನು ಏನ್ ಮಾಡ್ಬೇಕಿಲ್ಲಿ? ಈಗ ಪೋಚಿಂಗ್ ಅಂತ ಕಂಟ್ರೋಲ್ ಮಾಡಕ್ಕೆ ಅಂತ ಹಾಕಿದ್ರು, ಇಲ್ಲಿ ನೋಡಿದ್ರೆ ಬ್ಲಾಸ್ಟಿಂಗ್ ಅಲ್ಲೇ ಪೋಚಿಂಗ್ ಆಗ್ತದೆ. ಆ ಕಲ್ಲುಗಳು ಸಿಡಿದ್ರೆ ಅದು ಡೈನಮೈಟ್, ಅದು ಕಲ್ಲುಗಳು ಎಷ್ಟು ಫೋರ್ಸಲ್ಲಿ ಬರ್ತದೆ ಅಂತಂದ್ರೆ, ಇಡೀ ಒಂದು ಯಾರಿಗಾರು ಒಂದು ಬಿದ್ರೆ, ಒಬ್ಬನ ತಲೆಗೆ ಬಿದ್ರೆ ತಲೆನೇ ಇರಲ್ಲ ಅಲ್ಲಿ, ತಲೆ ಬರೀ ತಲೆ ಎತ್ಕೊಂಡು ಹೋಗ್ಬಿಡ್ತದೆ. ಅದೊಂದು ಎಕ್ಸಾಂಪಲ್ ಸಣ್ಣದು, ಆ ಕಡೆ ಡಿಬೇಟ್ ಆಗ್ತೀನಿ ಅಂದ್ರೆ ಮುಂದಿನ ಸ್ಟೋರಿಗಳಿಗೆ ಅದು ಬರ್ತದೆ. ಹೊನ್ನಾಚಿ ಕ್ರಾಸಲ್ಲಿ ನಾನು ನನ್ನ ಸ್ಟಾಫ್ ಹೋಗ್ತಾ ಇದ್ವು. ಅಲ್ಲಿಂದ ಮೇಲೆ ಒಬ್ಬನೇ ಒಬ್ಬ ನಿಂತ್ಕೊಂಡು ಅದು ಅದು ಇದೇ ಸ್ವಾಮಿ ಕ್ವಾರಿ ಅಂತಂದ. ಹಾ ಹಾ ನಡಿ ಅಂತ. ಇವ್ರಿಗೂ ಐಡಿಯಾ ಇಲ್ಲ. ಅಲ್ಲೇನಾಯ್ತು, ಅವನು ಕೈಲಿ ಏನು ಅದು ಅದು ಅಷ್ಟು ದೂರ ಇತ್ತು, ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಇರೋದು. ಅವನು ಕೈಲಿ ಏನೋ ಒಂದು ಹಿಂಗ್ ಹಿಡ್ಕೊಂಡು ಹಿಡ್ಕೊಂಡು ಹಿಂಗ ಹಿಂಗೆ ಹಿಂಗೆ ಕೊಟ್ಕೊಂಡು ಕೊಟ್ಕೊಂಡು ಹಿಂಗ್ ಮುಂದಕ್ಕೆ ಹೋಗ್ತಾ ಇದ್ದ. ಇವನಿಗೆ ರಾಜೇಂದ್ರನ್ಗೆ ಐಡಿಯಾ ಇತ್ತು, ಸರ್ ಅದು ಬೆಂಕಿ ಕೊಡ್ತಾವ್ರೆ, ಇದಕ್ಕೆ ಬ್ಲಾಸ್ಟ್ ಆಗ್ತದೆ, ಎಲ್ಲಿಗೆ ಹೋಗೋದು, ಏನದು ಹೆಂಗೆ ಅದು ಇಲ್ಲಿವರೆಗೆ ಬರ್ತದ ಅಲ್ಲಿಂದ, ಅಯ್ಯೋ ಸ್ವಾಮಿ ಅದು ಇದು ಕರಿಕಲ್ ಬ್ಲಾಸ್ಟಿಂಗ್ ಅದು ಅಂತ. ಆಯ್ತು ಮುಂದಕ್ಕೆ ಹೋಗ್ಬಿಡೋ ನಡಿ, ಮುಂದಕ್ಕೆ ಹೋಗ್ಬಿಡೋ ನಡಿ ಅಂತ ಹಿಂಗ್ ಅನ್ನೋದ್ರೊಳಗೆ ಢಮ್ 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 ಎಲ್ಲಿ ಬೆಂಕಿ, ಅದು ಬೀಡಿಲಿ ಬೆಂಕಿ ಕೊಟ್ಕೊಂಡು ಹೋಗಿದ್ದಾನೆ. ಅದು ಲಾಂಗ್ ಬತ್ತಿ ಇರ್ತದಲ್ಲ, ಇವನು ತಗಲ್ಕೊಂಡು ಹೋಗಿ ಅಲ್ಲಿಂದ ಲಾಸ್ಟ್ ಒಂದು ಹಳ್ಳದೊಳಗೆ ಬಿದ್ದೋಗ್ ಅವಸ್ಕೊಂಡ್ಬಿಡ್ತಾನೆ. ಹೊಡೆದ ಅಂದ್ರೆ ಅದು ಓಪನ್ ಇರ್ತಲ್ಲ ಆಗ್ತದೆ, ಎಲ್ಲಿ ಕಲ್ಲುಗಳು ಇದಾಗಬೇಕು ಆ ಜಾಗದಿಂದ ಸಿಡಿತದೆ. ಅಂದ್ರೆ ಆ ಒಂದೊಂದು ಬಂಡೆ ಇಷ್ಟಿಷ್ಟಾಗಲಿಕ್ಕೆ ಅಡಿಲಿ ತೂತ್ ಮಾಡ್ತಾನೆ, ಆ ಬಂಡೆ ಹಂಗೆ ಕಳ್ಕತ್ತದೆ. ಹಂಗೇನೆ ಉದ್ದಕ್ಕೂ ಕೊಡ್ತಾನಲ್ಲ, ಅಲ್ಲೆಲ್ಲ ಅಡಿಲಿ ಎಲ್ಲಿ ಕೊಡ್ತೀವಿ ಅಷ್ಟಷ್ಟು ಸೈಜಿನ ಬಂಡೆಗಳು ಹಂಗೆ ಜಾಗ ಬಿಟ್ಕೋತವೆ, ಬಿರುಕು ಬಿಟ್ಕೋತವೆ. ಆ ಬಿರುಕನ್ನ ಒಂದೊಂದು ಕಲ್ಲು ಇದನ್ನ ತಂತಿ ಅನ್ನೋದು ಹಾರೆಲಿ ಮೀಡಿ ಎಲ್ಲ ಅದನ್ನ ಕೆಳಗಿಳಿಸ್ಕೊಂಡು ಅದನ್ನ ಮೇಲಿನ ಸಮತಟ್ಟು ಮಾಡಿ ಆ ಥರದ್ದೆಲ್ಲ ಕಥೆಗಳು. ಅಲ್ಲಿ ಅವತ್ತೇನಾಗೋಯ್ತು, ಬ್ಲಾಸ್ಟ್ ಆದ ತಕ್ಷಣ ಒಂದು ಕಲ್ಲು ಡಿಟ್ಟೋ ಹೆಲಿಕಾಪ್ಟರ್ ಸೌಂಡ್. ನಾನು ಇನ್ನೊಂದು ಹೆಜ್ಜೆ ಹಿಂದಕ್ಕೆ ಇಲ್ಲ ಮುಂದಕ್ಕೆ ಇದಾಗಿಲ್ಲ ಅಂದ್ರೆ ನನ್ನ ಕತ್ತೆ ಹಾರೋಗಿರೋದು. ಅಲ್ಲಿಗೆ ಹೋಗಿ ಆಮೇಲೆ ಅದು ದಾಟ್ಬಿಟ್ಟು ಹೋಯ್ತು. ಆಗ ಬಿದ್ಕತಾ ಇದ್ದೆ ನೆಲಕ್ಕೆ. ಆ ಸೌಂಡ್ ಅಷ್ಟರ ಮಟ್ಟಿಗೆ ಉಯ್ಯು ಉಯ್ಯು ಅಂತ ಒಂಥರ ಆ ಸೌಂಡ್ ಕೇಳಿಸ್ಕೊಂಡು ವಿಚಿತ್ರ ಸೌಂಡ್ ಅದು. ಆಮೇಲೆ ಇದು ಈ ಥರದ್ದು ಕಲ್ಲುಗಳು ಪ್ರಾಣಿಗಳಿಗೆ ಬಿದ್ದರೆ ಏನಾಗ್ತದೆ? ಸಾಯ್ತವೆ ಸ್ವಾಮಿ. ಮತ್ತು ಇದು ಯಾವುದು ವೈಲ್ಡ್ ಲೈಫ್ ಇದು? ನನ್ನನ್ನು ಯಾಕೆ ಇಲ್ಲಿಗೆ ಹಾಕೋದು? ಇದು ವೈಲ್ಡ್ ಲೈಫ್ ಏರಿಯಾನ ಇದು? ಈಗ ನನ್ನ ಪೋಚಿಂಗ್ ಅಂತೀಯ ನೀನು, ಪೋಚಿಂಗ್ ಮಾಡೋರು ಎಲ್ಲಿದ್ದಾರೆ? ಅದು ಗೊತ್ತಿಲ್ಲ ಸ್ವಾಮಿ, ಯಾರಿಗೂ ಗೊತ್ತಿಲ್ಲ. ಹಂಗಾಗಿ ಅದೇ ಇದು ಕೊನೆ ಕೊನೆಗೆ ಏನಾಗೋಯ್ತು ಅಂದ್ರೆ, ನಾನು ಅಂದ್ರೆ ಇಲ್ಲಿ ಈ ಗುಡ್ಡ ಹತ್ತಿ ಅವಮಾನ ಆಗೋಯ್ತಲ್ಲ, ಇದು ಮನ್ಸೊಳಗೆ ಇದ್ಬಿಡ್ತು. ಅದಕ್ಕೇನ್ ಮಾಡಿದೆ, ಕುಳ್ಳ ಮುನಿಯ ಅಂತ ಇಬ್ರು, ಅವರು ಒಂಥರ ನನ್ನ ಜೊತೆ ಭಾರಿ ಕ್ಲೋಸ್ ಆಗ್ಬಿಟ್ರು. ಅದೇ ಮುನಿಯ ಅಂಡ್ ಕುಳ್ಳ ಇಬ್ರು ಕಸಿನ್ಸ್, ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಇಬ್ರು ವಾಚರ್ಗಳೇ, ಅಂದ್ರೆ ಟ್ರೈಬಲ್. ಆಮೇಲೆ ಬನ್ನಿ ಸಾ ಹೋಗೋ ಬನ್ನಿ ಸಾ ಅಂದ್ಬಿಟ್ಟು, ಯಾವ ಕಡೆ ಹೋಯ್ತೀರಿ ಸರ್ ಅಂತ. ಅದೇ ನನಗೆ ನೋಡಿ ಇಲ್ಲಿ ಲೆವೆಲ್ ಗ್ರೌಂಡ್ ಸ್ವಲ್ಪ ದೂರ ನಡೆದು ರೂಢಿ ಮಾಡವ, ಯಾಕಂದ್ರೆ ನನಗೆ ನಡೆಯೋದೇ ಮರ್ತೋಗ್ಬಿಟ್ಟಿದೆ. ಇದು ಬನ್ನಿ ಸಾ ಬನ್ನಿ ಸಾ, ನಾವು ಯಾವ ಕಡೆ ಹೋಗೋಣ, ಇದು ಯಾವ ಕಡೆಗೆ ಹೋಯ್ತದೆ ಅಂತ. ಇದು ಗೋಪಿನಾಥಂ ಕಡೆಗೆ. ಇದು ಯಾವ ಕಡೆಗೆ ಹೋಗ್ತದೆ? ಇದು ಪೀಮರ್ತಾಳ್ ಅಂತ ಕಾಡು ಒಳಗೆ ಇಂಟೀರಿಯರ್, ಅದೊಂದು ಬಾರ್ಡ್ರ್, ಅದು ತಮಿಳ್ನಾಡು ಬಾರ್ಡ್ರಿಗೆ ಬಂದು ಟಚ್ ಆಗ್ತದೆ. ಈ ಗೋಪಿನಾಥಂ ಅಂದ್ರೆ ಏನು? ಗೋಪಿನಾಥಂ ಒಂದು ಊರು ಸರ್. ಇಲ್ಲಿಂದ ಎಷ್ಟು ಕಿಲೋಮೀಟರ್? ಅಲ್ಲೊಂದು 17-18 ಕಿಲೋಮೀಟ್ರ್ ಸರ್. ಹಾಂ, ಈ ಒಂದು ಕೆಲಸ ಮಾಡೋಣ, ಇದು ಲೆವೆಲ್ ತಾನೆ, ನನಗೆ ಮೊದಲೇ ಹೆದರಿಕೆ ತಿರುಗಿ ಬೆಟ್ಟ ಹತ್ತಿಸ್ಬಿಡ್ತಾರೆ ಅಂತ. ಇದೇ ಲೆವೆಲ್ ಸರ್, ಬನ್ನಿ ಸರ್. ಆಮೇಲೆ ನಡೆಯೋದು 8 ಕಿಲೋಮೀಟ್ರ್ ಹಂಗೆ ನಡೆದು ದುಡ್ಡು ದುಡ್ಕಿ ಅನ್ನೋ ಜಾಗ ಬರ್ತದೆ. ಆಮೇಲೆ ಮುಂದಕ್ಕೆ ಹೋಗೋ ಹಿಂದಕ್ಕೆ ಹೋಗೋ ಸರ್, ಹಿಂದಕ್ಕೆ ಬಂದ್ಬಿಡೋಣ. ಎಷ್ಟಾಯ್ತು ಈಗ? 8 ಕಿಲೋಮೀಟರ್ ಸರ್. ಮಾರ್ಕಿಂಗೇ ಇತ್ತಲ್ಲ ಅಲ್ಲಿ ಕಿಲೋಮೀಟರ್ ಕಲ್ಲಲ್ಲಿ. ಆಮೇಲೆ ಹಿಂದಕ್ಕೆ ತಿರುಗಿ ಹಂಗೇನೆ ಮಾರನೇ ದಿನನೂ ಹಂಗೇನೆ. ಅವ್ರದ್ದು ಎಕ್ಸ್ಟ್ರಾಕ್ಷನ್, ಬ್ಯಾಂಬೂ ಎಕ್ಸ್ಟ್ರಾಕ್ಷನ್ ಇಲ್ಲ ಅಂದರೆ ಇವ್ರು ಫ್ರೀನೇ, ನೋಡ್ಕೊಳಕ್ಕಷ್ಟೇ ಅವರು ಫಾರೆಸ್ಟ್ ಇವ್ರನ್ನ ಎಂಗೇಜ್ ಮಾಡೋದು. ಬೀಟ್ ಸುತ್ತೋದು ಕತೆಗಳು ನಾನು ನೋಡಿಲ್ಲ. ಫ್ರೀನೇ ಇದ್ರು ಅಂದರೆ ಏನೋ ಇವ್ರಿಗೆ ನನ್ನ ಜೊತೆ ಬರೋದು ಖುಷಿ ಆಗಿತ್ತು ಇವ್ರಿಗೆ. ಹಂಗೆ ತಿರುಗಿ ಅಷ್ಟು ದೂರ ಹೋಗೋದು, ಈ ಕಡೆ ನಡಿ ಅಂತಾನೆ ಪೀಮರ್ತಾಳು ಅಂತೆಲ್ಲ, ಈ ಕಡೆ ನಡಿ, ಅಲ್ಲೊಂದು 8 ಕಿಲೋಮೀಟರ್ ತಿರುಗಿ ಹಿಂದಕ್ಕೆ ಬರೋದು, ತಿರುಗಿ ಹಿಂಗೆ ಬರೋದು, ಹಿಂಗೆ ಕೊನೆಗೆ ಇದು ನಡಿ, ಇದು ಇನ್ನು 8 ಕಿಲೋಮೀಟರ್ ದಾಟಿದ್ರೆ ಇನ್ನೇ ಯಾವ ಊರು ಬರ್ತದೆ? ಅದೇ ಸರ್ ಗೋಪಿನಾಥ ಅಂತ ಹೇಳಿದ್ವಲ್ಲ ಸರ್. ಓ ಗೋಪಿನಾಥ, ವೆರಿ ಗುಡ್. ಎಷ್ಟು ಈಗ? 18-17 ಕಿಲೋಮೀಟರ್ ಸರ್. ಈಗ ರೀಚ್ ಆಗಿ ಬಂದ್ಬಿಡೋಣ ಅಲ್ವಾ ಅಂತ ಆಗ್ಬಿಟ್ಟು ಬರೋಣ ಸರ್, ಬಂದ್ಬಿಡೋಣ. ಏನು ಅದು ನಮಗೆ ಅದು ಗೋಪಿನಾಥಮ್ ಯಾವುದು ಕತೆ.
ಅಂತ ಹೇಳ್ದಲ್ಲ. ಸರಿ, ಇದು ಗೋಪಿನಾಥಂ ಅಂದ್ರೆ ಏನದು, ಯಾವ್ದಕ್ಕೆ ಫೇಮಸ್ ಅದು? ಆಮೇಲೆ ಒಬ್ರಿಗೊಬ್ರು ಮುಖ ನೋಡ್ಕೊಂಡ್ರು ಇವರು, ಯಾರು ಅಣ್ಣ ತಮ್ಮಂದ್ರು. ಆಮೇಲೆ ಇನ್ಯಾತಕ್ಕೆ ಸಾರ್ ಶಿಕಾರಿ, ಯಾವ ಶಿಕಾರಿ?